ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 40ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಕನ್ನಡ ಇಂಪರೇಟಿವ್ ಸೆಂಟೆನ್ಸಸ್ಸನ್ನು ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ಕಲಿಯೋಣ, ಸರಿನಾ? ಮೊದಲ ವಾಕ್ಯ, ಮಾರುಕಟ್ಟೆಗೆ ಹೋಗಿ ಬಾ. ಮಾರುಕಟ್ಟೆಗೆ ಹೋಗಿ ಬಾ, ಆಯ್ತಾ? ನಾವು ಈ ಥರ ಹೇಳ್ತೇವೆ ಅಲ್ವಾ? ಸಂತೆಗೆ ಹೋಗಿ ತರಕಾರಿ ತಗೊಂಡ್ ಬಾ ಅಂತೇಳಿ ಹೇಳ್ತೇವೆ. ಮಾರುಕಟ್ಟೆಗೆ ಹೋಗಿ ಬಾ ಅಂತ ಉಂಟು. ನಾನೀಗ ಸಿಂಪಲ್ ವಾಕ್ಯವನ್ನು ತಗೊಂಡಿದ್ದೇನೆ. ಇಲ್ಲಿ ಎರಡು ಕ್ರಿಯಾಪದಗಳಿದ್ದಾವೆ. ಒಂದು ಮಾರುಕಟ್ಟೆಗೆ ಹೋಗು ಅನ್ನುವಂಥದ್ದು, ಹೋಗು ಅನ್ನುವಂಥದ್ದು, ಮತ್ತೊಂದು ಬಾ ಅನ್ನುವಂಥದ್ದು. ಹೋಗು ಅನ್ನುವಂಥದ್ದು ಒಂದು ಕ್ರಿಯಾಪದ, ಬಾ ಅನ್ನುವಂಥದ್ದು ಎರಡನೇ ಕ್ರಿಯಾಪದ, ಆಯ್ತಾ? ಈಗ ಎರಡು ಕ್ರಿಯಾಪದಗಳಿದ್ದಾಗ ನೀವು ಎರಡು ವಾಕ್ಯಗಳು ಅಂತ ಹೇಳಿ ತಗೊಳ್ಬೇಕು, ಸರಿನಾ? ಈಗ ಈ ವಾಕ್ಯದ ಅರ್ಥ ಏನು? ನೀನು ಮಾರುಕಟ್ಟೆಗೆ ಹೋಗಿ ಬಾ ಅಂತ ಅಲ್ವಾ? ನೀನು ಅನ್ನೋದನ್ನು ನಾವು ಹೇಳೋದಿಲ್ಲ ಅಷ್ಟೆ. ಈಗ ಈ ವಾಕ್ಯವನ್ನು ಎರಡು ವಾಕ್ಯಗಳಾಗಿ ತಗೊಳ್ಳಿ. ಹೇಗೆ? ನೀನು ಮಾರುಕಟ್ಟೆಗೆ ಹೋಗು ಹಾಗೂ ನೀನು ಬಾ ಅಂತ. ಯಾಕೆ ಎರಡು ವಾಕ್ಯ ತಗೊಂಡಿದ್ದು? ಎರಡು ಕ್ರಿಯಾಪದಗಳಿದ್ದಾವೆ, ಅದಕ್ಕೆ. ಒಂದು ಕ್ರಿಯಾಪದಕ್ಕೆ ಒಂದು ವಾಕ್ಯ, ಮತ್ತೊಂದು ಕ್ರಿಯಾಪದಕ್ಕೆ ಮತ್ತೊಂದು ವಾಕ್ಯ. ನೀನು ಮಾರುಕಟ್ಟೆಗೆ ಹೋಗು ಅಂತೇಳಿ ಹೇಳಲಿಕ್ಕೆ you go to the market ಅಂತೇಳಿ ಹೇಳ್ತೇವೆ. You go to the market. ನೀನು ಬಾ ಅಂತೇಳಿ ಹೇಳಲಿಕ್ಕೆ you come ಅಂತೇಳಿ ಹೇಳ್ತೇವೆ ಅಲ್ವಾ? You go to the market ಹಾಗೂ you come. ಈಗ ನೀವೇನ್ ಮಾಡ್ಬೇಕಂದ್ರೆ ಈ ಎರಡು ವಾಕ್ಯಗಳನ್ನು ಜೋಡಿಸ್ಬೇಕು ಅಂಡಿನ ಸಹಾಯದಿಂದ, ಆಯ್ತಾ? You go to the market and you come ಅಂದ್ರೆ ನೀನು ಮಾರುಕಟ್ಟೆಗೆ ಹೋಗು ಮತ್ತು ನೀನು ಬಾ ಅಂತ. ಈ ಎಂಡ್ ಏನ್ ಅರ್ಥ ಕೊಡ್ತದೆ ಅಂದ್ರೆ ಗಿ ಅನ್ನುವ ಅರ್ಥ ಕೊಡ್ತದೆ. ಹೋಗಿ ಬಾ, ಹೋಗಿ ಬಾ ಅಂದ್ರೆ ಏನರ್ಥ? ಹೋಗಿ ಮತ್ತೆ ಬಾ ಅಂತ ಅಲ್ವಾ? ಈ ಎಂಡ್ ಆ ಅರ್ಥ ಕೊಡ್ತದೆ. ಈಗ you go to the market ಅಂದ್ರೆ ನೀನು ಮಾರುಕಟ್ಟೆಗೆ ಹೋಗು, ಅಂಡ್ ಮತ್ತು you come ನೀನು ಬಾ ಅಂತ. ಆದರೆ ಈ ವಾಕ್ಯ ಸರಿಯಲ್ಲ. ನೀವೇನ್ ಮಾಡ್ಬೇಕಂದ್ರೆ ಈ ವಾಕ್ಯದಲ್ಲಿ ರಿಪೀಟ್ ಆಗುವಂತಹ ಪದ ಯಾವುದಂತ ನೋಡಬೇಕು. ಅಂದ್ರೆ ಪುನಃ ಬಂದಂತ ಪದ ಯಾವುದಂತ ನೋಡಬೇಕು. ಅದು ಯು ಅಲ್ವಾ? ಹಾಗಾಗಿ ಯು ಅನ್ನು ತೆಗಿಬೇಕು ನೀವು. ಯು ಅನ್ನು ತೆಗೆದು you go to the market and come ಅಂತೇಳಿ ಹೇಳಬೇಕು. You go to the market and come ಅಂದ್ರೆ ನೀನು ಮಾರುಕಟ್ಟೆಗೆ ಹೋಗಿ ಬಾ ಅಂತ ಅರ್ಥ. ಯು ಇಲ್ಲುಂಟು, ಯು ಇಲ್ಲುಂಟು, ಹಾಗಾಗಿ ಯು ಅನ್ನು ತೆಗಿಬೇಕು.
ಈಗ ಯಾವ ಪದ ವಾಕ್ಯದಲ್ಲಿ ಮಧ್ಯೆ ಇರ್ತದೋ ಅದನ್ನು ತೆಗಿಬೇಕು ನೀವು. ಈ ಯು ಅನ್ನು ತೆಗಿಬಾರ್ದು, ತಪ್ಪಾಗ್ತದೆ ವಾಕ್ಯ. ಈ ಯು ವಾಕ್ಯದ ನಡುವಿನಲ್ಲುಂಟು ಅಲ್ವಾ, ಅಥವಾ ವಾಕ್ಯದೊಳಗುಂಟು. ಹಾಗಾಗಿ ಈ ಯು ಅನ್ನು ತೆಗಿಬೇಕು. You go to the market and come ಅಂದ್ರೆ ನೀನು ಮಾರುಕಟ್ಟೆಗೆ ಹೋಗಿ ಬಾ ಅಂತ, ಸರಿನಾ? ಈಗ ಇಲ್ಲಿಯೂ ಕೂಡ you go to the market and come ಅಂತ ಹೇಳುವ ಅಗತ್ಯ ಇಲ್ಲ. ನೀವು ಬರೀ go to the market and come ಅಂತ ಹೇಳಿದ್ರೆ ಸಾಕಾಗ್ತದೆ. Go to the market and come ಅಂದ್ರೆ ಮಾರುಕಟ್ಟೆಗೆ ಹೋಗಿ ಬಾ ಅಂತ ಅರ್ಥ. ಯು ಅನ್ನೋದು ಇರ್ತದೆ, ನೀನು ಅನ್ನೋದು ಇರ್ತದೆ, ಆದ್ರೆ ಹೇಳುವುದಿಲ್ಲ, ಆಯ್ತಾ? ಹಾಗಾಗಿ ಈ ಯು ಅನ್ನು ತೆಗೆದುಬಿಡಿ. ಆವಾಗ ಏನು ಉಳಿತು? Go to the market and come ಅಂತಾಯ್ತು, ಅಂದ್ರೆ ಮಾರುಕಟ್ಟೆಗೆ ಹೋಗಿ ಬಾ ಅಂತಾಯ್ತು, ಸರಿನಾ? ನೆಕ್ಸ್ಟ್ ಇನ್ನೊಂದು ಉದಾಹರಣೆ, ಹಾಲು ಕುಡಿದು ಮಲಗು. ಹಾಲು ಕುಡಿದು ಮಲಗು. ನಿಜವಾಗಿಯೂ ಈ ವಾಕ್ಯ ನೀನು ಹಾಲು ಕುಡಿದು ಮಲಗು ಅಂತ ಅರ್ಥ. ನೀನು ಹಾಲು ಕುಡಿದು ಮಲಗು ಅಂತ. ಎರಡು ಕ್ರಿಯಾಪದಗಳಿದ್ದಾವೆ ಇಲ್ಲಿ. ಏನು? ಕುಡಿಯುವಂಥದ್ದು, ಕುಡಿಯುವಂಥದ್ದು, ಮಲಗುವಂಥದ್ದು, ಎರಡು ಕ್ರಿಯಾಪದಗಳಿದ್ದಾವೆ. ಹಾಗಾಗಿ ಎರಡು ಬೇರೆ ಬೇರೆ ವಾಕ್ಯಗಳನ್ನಾಗಿ ರಚಿಸಿ. ಏನು? ನೀನು ಹಾಲು ಕುಡಿ, ನೀನು ಮಲಗು ಅಂತ. ನೀನು ಹಾಲು ಕುಡಿ, ನೀನು ಮಲಗು. ನೀನು ಹಾಲು ಕುಡಿ ಅನ್ನೋದನ್ನ ಇಂಗ್ಲಿಷಲ್ಲಿ you drink the milk ಅಂತೇಳಿ ಹೇಳ್ತೇವೆ. You drink the milk ಅಂತೇಳಿ ಹೇಳ್ತೇವೆ. ನೀನು ಮಲಗು ಅಂತೇಳಿ ಹೇಳಲಿಕ್ಕೆ you sleep ಅಂತೇಳಿ ಹೇಳ್ತೇವೆ. You sleep ಅಂದ್ರೆ ನೀನು ಮಲಗು. You drink the milk ಅಂದ್ರೆ ನೀನು ಹಾಲು ಕುಡಿ, ಸರಿನಾ? ಈಗ ಈ ಎರಡು ವಾಕ್ಯಗಳನ್ನು ಜೋಡಿಸಿ ಆಂಡಿನ ಸಹಾಯದಿಂದ. ಆಂಡಿನ ಸಹಾಯದಿಂದ you drink the milk and you sleep ಅಂತ ಆಯ್ತು. ಈಗ ಈ ವಾಕ್ಯದಲ್ಲಿ ಪುನಃ ಬರ್ತಾ ಇರುವಂತಹ ಪದ ಯು, ಇದನ್ನ ತೆಗಿರಿ. ತೆಗೆದಾಗ you drink the milk and sleep ಅಂತ ಆಯ್ತು. ಅಂದ್ರೆ ನೀನು ಹಾಲು ಕುಡಿದು ಮಲಗು ಅಂತ. ಈಗ ಯು ಅಂತ ಹೇಳುವ ಅಗತ್ಯ ಇಲ್ಲ, ನೀನು ಹಾಲು ಕುಡಿದು ಮಲಗು ಅಂತ ಹೇಳುವ ಅಗತ್ಯ ಇಲ್ಲ ಅಲ್ವಾ? ಬರೀ ಹಾಲು ಕುಡಿದು ಮಲಗು ಅಂತೇಳಿ ಮತ್ತೊಬ್ಬರಿಗೆ ಹೇಳಿದ್ರೆ ಸಾಕು. ಅದಕ್ಕೆ ಪುನಃ ಈ ಯು ಅನ್ನು ತೆಗೆದ್ರೆ drink the milk and sleep ಅಂತ ಆಗ್ತದೆ. ಅಂದ್ರೆ ಹಾಲು ಕುಡಿದು ಮಲಗು ಅಂತ ಆಯ್ತು. Drink the milk and sleep ಅಂದ್ರೆ ಹಾಲು ಕುಡಿದು ಮಲಗು ಅಂತ ಅರ್ಥ ಆಯ್ತು, ಸರಿನಾ? ನೆಕ್ಸ್ಟ್, ಮೂರು ಕ್ರಿಯಾಪದಗಳಿದ್ದಾವೆ ಇಲ್ಲಿ. ಹಲ್ಲುಜ್ಜಿ ಸ್ನಾನ ಮಾಡಿ ತಿಂಡಿ ತಿನ್ನು ಅಂತ. ಹಲ್ಲುಜ್ಜಿ ಸ್ನಾನ ಮಾಡಿ ತಿಂಡಿ ತಿನ್ನು ಅಂತ ಉಂಟು. ಹಲ್ಲುಜ್ಜುದು ಒಂದು ಕ್ರಿಯಾಪದ, ಸ್ನಾನ ಮಾಡುವುದು ಒಂದು ಕ್ರಿಯಾಪದ, ತಿಂಡಿ ತಿನ್ನುವುದು ಒಂದು ಕ್ರಿಯಾಪದ. ಆಯ್ತಾ? ಈಗ ನಿಜವಾಗಿಯೂ ವಾಕ್ಯ ನೀನು ಹಲ್ಲುಜ್ಜಿ ಸ್ನಾನ ಮಾಡಿ ತಿಂಡಿ ತಿನ್ನು ಅಂತ. ನಾವು ನೀನು ಅನ್ನೋದನ್ನ ಹೇಳುವುದಿಲ್ಲ. ಈಗ ಮೂರು ಕ್ರಿಯಾಪದಗಳಿದ್ದ ಕಾರಣ ನೀವು ಮೂರು ವಾಕ್ಯಗಳನ್ನು ರಚಿಸಬೇಕು. ಏನು? ನೀನು ನಿನ್ನ ಹಲ್ಲುಜ್ಜು, ನೀನು ಸ್ನಾನ ಮಾಡು, ನೀನು ತಿಂಡಿ ತಿನ್ನು ಅಂತ. ಆಯ್ತಾ? ಈಗ ಇಲ್ಲಿ ಕನ್ನಡದಲ್ಲಿ ಬರೀ ಹಲ್ಲುಜ್ಜಿ ಅಂತ ಉಂಟು. ಇಂಗ್ಲಿಷ್ನಲ್ಲಿ ನಿನ್ನ ಅನ್ನೋದು ಬೇಕಾಗ್ತದೆ. ನಿನ್ನ ಅಂತಾನೆ ನಾವು ಹೇಳ್ಕೊಂಡು ಹಲ್ಲುಜ್ಜು ಅಂತೇಳಿ ಬಳಸುವಂಥದ್ದು. ಆಯ್ತಾ? ಹಾಗಾಗಿ ನಾನು ನಿನ್ನ ಅನ್ನುವ ಪದವನ್ನು ತಗೊಂಡಿದ್ದೇನೆ. ಕನ್ನಡದಲ್ಲಿ ಅದು ಹೇಳುವುದಿಲ್ಲ, ಇಂಗ್ಲಿಷಲ್ಲಿ ಬೇಕಾಗ್ತದೆ. ಸರಿನಾ? ನೀನು ನಿನ್ನ ಹಲ್ಲುಜ್ಜು ಅಂತೇಳಿ ಹೇಳಲಿಕ್ಕೆ you brush your teeth ಅಂತೇಳಿ ಹೇಳ್ತೇವೆ. ಯುವರ್ ಅನ್ನುವಂಥದ್ದು ಇಂಗ್ಲಿಷ್ನಲ್ಲಿ ಬಳಸ್ತೇವೆ ನಾವು. ಟೀತ್, ಬ್ರಷ್ your teeth ಅಂತಾನೆ ಹೇಳೋದು, ಬ್ರಷ್ ಟೀತ್ ಅಂತ ಹೇಳೋದಿಲ್ಲ. ಆಯ್ತಾ? ಹಾಗಾಗಿ ನಿನ್ನ ಅನ್ನುವಂಥದ್ದನ್ನ ತಗೊಂಡಿದ್ದು. ನೆಕ್ಸ್ಟ್, ನೀನು ಸ್ನಾನ ಮಾಡು, you have a bath. ಸ್ನಾನ ಮಾಡಲಿಕ್ಕೆ ಟೇಕ್ ಅ ಬಾತ್ ಅಥವಾ have a Baat ಅಂತೇಳಿ ಬಳಸೋದು ಇಂಗ್ಲಿಷಲ್ಲಿ. You have a bath ಅಂದ್ರೆ ನೀನು ಸ್ನಾನ ಮಾಡು ಅಂತ. ನೆಕ್ಸ್ಟ್, ನೀನು ತಿಂಡಿ ತಿನ್ನು ಅಂದ್ರೆ you have breakfast ಅಂತೇಳಿ. You eat breakfast ಅಂತ ಹೇಳಿದ್ರು ಆಗ್ತದೆ. ಸಾಮಾನ್ಯವಾಗಿ you have breakfast ಅಂತ ಹೇಳ್ತೇವೆ. ಆಯ್ತಾ? ಈಗ ಈ ಮೂರೂ ವಾಕ್ಯಗಳನ್ನು ಜೋಡಿಸಿ. ಯಾವುದರಿಂದ? ಅಂಡಿಂದ. ಅಂಡಿಂದ. ಆಯ್ತಾ? You brush your teeth, you brush your teeth and you have a bath, you have a bath and you have breakfast, you have breakfast. ಸರಿನಾ? ಈಗ ಈ ವಾಕ್ಯದಲ್ಲಿ ಪುನಃ ಪುನಃ ಬರ್ತಿರುವಂಥ ಪದಗಳನ್ನು ತೆಗೆದುಬಿಡಿ. ಯಾವುದದು? ಯು. ಇಲ್ಲೊಂದು ಯು ಬರ್ತಾ ಉಂಟು, ಇಲ್ಲೊಂದು ಯು ಬರ್ತಾ ಉಂಟು. ಇದನ್ನೇ ತೆಗಿಬೇಕು ನೀವು. ಮೊದಲಿರುವಂತಹ ಯು ಅನ್ನು ತೆಗಿಬಾರದು. ಸರಿನಾ? ತೆಗೆದಾಗ you brush your teeth and have a bath and have breakfast ಅಂತ ಆಗ್ತದೆ. ಆಯ್ತಾ? ಈಗ ಈ ವಾಕ್ಯದಲ್ಲಿ ಎರಡು ಆ್ಯಂಡ್ ಇದ್ದಾವೆ, ಎರಡು ಆ್ಯಂಡ್ ಇದ್ದಾವೆ. ನಮಗೆ ಒಂದು ವಾಕ್ಯದಲ್ಲಿ ಕೊನೆಯಲ್ಲಿ ಇರುವ ಆ್ಯಂಡ್ ಮಾತ್ರ ಸಾಕು. ಆಯ್ತಾ? ಹಾಗಾದ್ರೆ ಈ ಆ್ಯಂಡ್ ಅನ್ನು ಏನ್ ಮಾಡುದು ಅಂದ್ರೆ ಈ ಆ್ಯಂಡ್ನ ಬದಲು ಕೊಮವನ್ನು ಹಾಕಬೇಕು. ಆಯ್ತಾ? ಈ ಆ್ಯಂಡ್ನ ಬದಲು ಕೊಮವನ್ನು ಹಾಕಬೇಕು. ನಿಮಗೆ ಎರಡಕ್ಕಿಂತ ಜಾಸ್ತಿ ಏನಾದರೂ ಇದ್ರೆ ನೀವು ಮೊದಲಿಗೆಲ್ಲ ಕೊಮವನ್ನು ಬಳಸಿ ಕೊನೆಯಲ್ಲಿ ಆ್ಯಂಡ್ ಅನ್ನು ಬಳಸಬೇಕು, ಸರಿನಾ? ಹಾಗಾಗಿ ಈ ಆ್ಯಂಡ್ನ ಬದಲು ಕೊಮ ಬಳಸಿದಾಗ you brush your teeth, have a bath and have breakfast ಅಂತ ಆಗ್ತದೆ, ಸರಿನಾ? ಈಗ ಯು ಅಂತೇಳಿ ಹೇಳುವ ಅಗತ್ಯ ಇಲ್ಲ, ಯು ನೀನು ಅಂತ ಹೇಳುವ ಅಗತ್ಯ ಇಲ್ಲ. ನೀವು ಬರೀ brush your teeth, have a bath and have breakfast ಅಂತ ಹೇಳಿದ್ರೆ ಸಾಕು. ಅಂದ್ರೆ ಹಲ್ಲುಜ್ಜಿ, ಸ್ನಾನ ಮಾಡಿ, ತಿಂಡಿ ತಿನ್ನು ಅಂತ ಅರ್ಥ, ಸರಿನಾ? ಹಲ್ಲುಜ್ಜಿ, ಬ್ರಷ್ your teeth, ಸ್ನಾನ ಮಾಡಿ, have a Baat and ತಿಂಡಿ ತಿನ್ನು, have breakfast, ಸರಿನಾ? ನೆಕ್ಸ್ಟ್ ಉದಾಹರಣೆ, ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಕೇಳಬೇಡ. ಆಯ್ತಾ? ಮೂರು ಮಂಗಗಳನ್ನು ತಗೊಂಡಿದ್ದೇನೆ. ಈಗ ಈ ವಾಕ್ಯ ನಿಜವಾಗಿಯೂ ನೀನು ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಕೇಳಬೇಡ ಅಂತ. ಆಯ್ತಾ? ಇಲ್ಲಿಯೂ ಮೂರು ಕ್ರಿಯಾಪದಗಳಿದ್ದಾವೆ: ನೋಡುವುದು, ಮಾತಾಡುವುದು, ಕೇಳುವುದು, ಸರಿನಾ? ಹಾಗಾಗಿ ನೀವು ಮೂರು ವಾಕ್ಯಗಳನ್ನಾಗಿ ಮಾಡಬೇಕು. ನೀನು ಕೆಟ್ಟದ್ದನ್ನು ನೋಡಬೇಡ, ನೀನು ಕೆಟ್ಟದ್ದನ್ನು ಮಾತಾಡಬೇಡ, ನೀನು ಕೆಟ್ಟದ್ದನ್ನು ಕೇಳಬೇಡ ಅಂತ. ಆಯ್ತಾ? ಇಲ್ಲಿ ಈ ವಾಕ್ಯವನ್ನು ಅನುವಾದ ಮಾಡಿದಾಗ you don't see evil ಅಂತ ಆಗ್ತದೆ. You don't see evil ಅಂದ್ರೆ ನೀನು ಕೆಟ್ಟದ್ದನ್ನು ನೋಡಬೇಡ. You don't talk evil ಅಂದ್ರೆ ನೀನು ಕೆಟ್ಟದ್ದನ್ನು ಮಾತಾಡಬೇಡ ಅಂತ. You don't hear evil ಅಂದ್ರೆ ನೀನು ಕೆಟ್ಟದ್ದನ್ನು ಕೇಳಬೇಡ ಅಂತ, ಸರಿನಾ? ಇವಿಲ್ ಅಂದ್ರೆ ಕೆಟ್ಟದ್ದು ಅಂತ. ನೀವಿಲ್ಲಿ ಬ್ಯಾಡ್ ಅಂತ ಕೂಡ ಉಪಯೋಗಿಸ್ಬೋದು, you don't see bad ಅಂತ ಹೇಳ್ಬೋದು. ಆದ್ರೆ ಇವಿಲ್ ಅನ್ನುವಂಥದ್ದು ಸೂಕ್ತ ಪದ, ಸರಿನಾ? ಇವಿಲ್ ಅಂದ್ರೆ ಕೆಟ್ಟದ್ದು ಅಂತ, ಸರಿನಾ? ಈಗ ಈ ಮೂರು ವಾಕ್ಯಗಳನ್ನು ಆ್ಯಂಡ್ ಬಳಸಿ ಜೋಡಿಸಿದಾಗ you don't see evil and you don't talk evil and you don't hear evil ಅಂತ ಆಗ್ತದೆ. ಆಯ್ತಾ? ನೆಕ್ಸ್ಟ್ ನೀವು ಯಾವುದೆಲ್ಲ ಪುನಃ ಪುನಃ ಬರ್ತಾ ಉಂಟು ಅದನ್ನು ತೆಗೀರಿ. ಯು ಬರ್ತಾ ಉಂಟು ಅಲ್ವಾ? ಯು ಅನ್ನು ತೆಗೀರಿ. ತೆಗೆದಾಗ you don't see evil and don't talk evil and don't hear evil ಅಂತ ಆಯ್ತು. ಈಗ ಇಲ್ಲಿ ಆ್ಯಂಡ್ ಪುನಃ ಪುನಃ ಬರ್ತಾ ಉಂಟು. ಆಯ್ತಾ? ನಾನು ಏನು ಹೇಳಿದೆ, ಎರಡಕ್ಕಿಂತ ಜಾಸ್ತಿ ಇದ್ರೆ ಏನೇ ಒಂದು ನಾವು ಕೊಮದಿಂದ ಜೋಡಿಸ್ತೇವೆ ಅಂತ. ಈಗ ಕೊನೆಯ ಆ್ಯಂಡ್ ಬೇಕು ನಮಗೆ, ಕೊನೆಯ ಆ್ಯಂಡ್ ಬೇಕು. ಈ ಆ್ಯಂಡ್ ಬೇಡ.
ಈ ಆ್ಯಂಡ್ ಬೇಡ. ಅದಕ್ಕೆ ಈ ಆ್ಯಂಡ್ನ ಬದಲು ನೀವು ಕೊಮವನ್ನು ಹಾಕಿ. ಈ ಆ್ಯಂಡ್ ಹಾಗೇ ಇರಲಿ, ಸರಿನಾ? ಕೊನೆಯ ಆ್ಯಂಡ್ ಅನ್ನು ತೆಗಿಬೇಡಿ, ಕೊನೆಯ ಆ್ಯಂಡ್ ಅನ್ನು ತೆಗಿಬೇಡಿ. ಮತ್ತೆ ಉಳಿದಿದ್ದು ಎಷ್ಟು ಆ್ಯಂಡ್ ಇದ್ರೂ ತೆಗೆದುಬಿಡಿ. ತೆಗೆದಾಗ you don't see evil, don't talk evil and don't hear evil ಅಂತ ಆಗ್ತದೆ, ಸರಿನಾ? ಈಗ ನಮಗೆ ಯು ಅನ್ನುವಂಥದ್ದು ನೀನು ಅನ್ನುವಂಥದ್ದನ್ನು ಹೇಳ್ತದೆ. ಈ ವಾಕ್ಯ ಉಂಟಲ್ಲ, ಈ ವಾಕ್ಯದ ಅನುವಾದ ನೀನು ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಕೇಳಬೇಡ ಅಂತ. ಆದರೆ ನೀನು ಅನ್ನೋದನ್ನ ನಾವು ಹೇಳುವುದಿಲ್ಲ ಸಾಮಾನ್ಯವಾಗಿ, ಅಲ್ವಾ? ಹಾಗಾಗಿ ಯು ಅನ್ನು ತೆಗೆದುಬಿಡಿ. ತೆಗೆದಾಗ don't see evil, don't talk evil and don't hear evil ಅಂತ ಆಗ್ತದೆ. ಅಂದ್ರೆ ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ಕೇಳಬೇಡ ಅಂತ, ಸರಿನಾ? ಈಗ ಮೊದಲು ಮೊದಲಿಗೆ ನಿಮಗೆ ಇಷ್ಟೆಲ್ಲ ಮಾಡ್ಬೇಕಾ ಅಂತ ಅನಿಸ್ತದೆ. ಎಷ್ಟು ಸ್ಟೆಪ್ಸ್ ಇದ್ದಾವೆ ಇದರಲ್ಲಿ ಇಷ್ಟೆಲ್ಲ ಮಾಡ್ಬೇಕಾ ಅನಿಸ್ತದೆ. ಆದರೆ ನೀವು ಪ್ರಾಕ್ಟೀಸ್ ಮಾಡಿ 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 ಇವುಗಳೆಲ್ಲ ನಿಮಗೆ ನ್ಯಾಚುರಲಿ ಬರ್ತದೆ. ನಿಮ್ಮ ಮನಸ್ಸಲ್ಲಿ ಇವನ್ನೆಲ್ಲ ನಿಮ್ಗೆ ಗೊತ್ತಿಲ್ಲದಾಗೆ ಮಾಡ್ತೀರಿ ನೀವು, ಸರಿನಾ? ನೆಕ್ಸ್ಟ್ ಇನ್ನೊಂದು ಉದಾಹರಣೆ ಉಂಟು ಇಲ್ಲಿ. ಇದು ಸ್ವಲ್ಪ ಯೋಚನೆ ಮಾಡ್ಬೇಕು ಇದ್ರ ಬಗ್ಗೆ. ನಾನು ಹೇಳ್ಕೊಡ್ತೇನೆ ಹೇಗೆ ಮಾಡೋದು ಅಂತೇಳಿ. ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸಿ ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚಿ ಮನೆಗೆ ಹೋಗುವಂತುಂಟು, ಆಯ್ತಾ? ಇಲ್ಲಿ ಆಲೂಗಡ್ಡೆಯನ್ನು ತೊಳಿಬೇಕು ಒಂದು ಕ್ರಿಯಾಪದ, ಆಲೂಗಡ್ಡೆಯನ್ನು ಬೇಯಿಸಬೇಕು ಎರಡು ಕ್ರಿಯಾಪದ, ಕ್ಯಾರೆಟ್ಗಳ ಸಿಪ್ಪೆ ತೆಗಿಬೇಕು ಮೂರು ಕ್ರಿಯಾಪದ, ಕ್ಯಾರೆಟ್ಗಳನ್ನು ಹೆಚ್ಚಬೇಕು ನಾಲ್ಕು ಕ್ರಿಯಾಪದ, ಮನೆಗೆ ಹೋಗಬೇಕು ಹೋಗುವುದು ಐದು ಕ್ರಿಯಾಪದ. ಐದು ಕ್ರಿಯಾಪದಗಳಿದ್ದಾವೆ, ಸರಿನಾ? ಈಗ ಈ ವಾಕ್ಯದ ಅರ್ಥ ಏನು? ನೀನು ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸಿ ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚಿ ಮನೆಗೆ ಹೋಗು ಅಂತ ಅಲ್ವಾ? ನೀನು ಅನ್ನುವಂಥದ್ದು ಇರ್ತದೆ, ನಾವು ಹೇಳುವುದಿಲ್ಲ. ಈಗ ಈ ವಾಕ್ಯಗಳನ್ನು ನೀವು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಬೇಕು. ಮೊದಲಿಗೆ ಎರಡು ತುಂಡುಗಳು ಸಾಕು. ಯಾವುದು ಅಂದರೆ ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸುವಂಥದ್ದು. ಯಾಕೆ ಎರಡೇ ತುಂಡು ಸಾಕಂದ್ರೆ ನೋಡಿ, ಈ ತೊಳೆಯುವುದು ಮತ್ತು ಬೇಯಿಸುವುದುಂಟಲ್ಲ, ಎರಡನ್ನೂ ಮಾಡುವಂಥದ್ದು ಆಲೂಗಡ್ಡೆಗಳ ಮೇಲೆ. ಅಂದ್ರೆ ಆಲೂಗಡ್ಡೆಗಳನ್ನೇ ತೊಳೆಯುವುದು, ಆಲೂಗಡ್ಡೆಗಳನ್ನೇ ಬೇಯಿಸುವುದು, ಆಯ್ತಾ? ಈಗ ಕ್ಯಾರೆಟ್ಗಳ ಸಿಪ್ಪೆ ತೆಗೆಯುವುದು, ಕ್ಯಾರೆಟ್ಗಳನ್ನು ಹೆಚ್ಚುವುದು. ಸಿಪ್ಪೆ ತೆಗೆಯುವುದು ಬಟಾಟೆಗಳಿದಲ್ಲ, ಆಲೂಗಡ್ಡೆಗಳಿದಲ್ಲ. ಹೆಚ್ಚುವುದು ಆಲೂಗಡ್ಡೆಗಳನ್ನಲ್ಲ. ಆಲೂಗಡ್ಡೆಗಳನ್ನು ಬರೀ ತೊಳಿಬೇಕು, ಬೇಯಿಸಬೇಕು. ಕ್ಯಾರೆಟ್ಗಳನ್ನು ಬರೀ ಸಿಪ್ಪೆ ತೆಗೆದು ಹೆಚ್ಚಬೇಕು. ಕ್ಯಾರೆಟ್ಗಳನ್ನು ತೊಳೆಯುವುದಲ್ಲ, ಕ್ಯಾರೆಟ್ಗಳನ್ನು ಬೇಯಿಸುವುದಲ್ಲ. ಸರಿನಾ? ಹಾಗಾಗಿ ಆಲೂಗಡ್ಡೆಗಳಿಗೆ ಏನೆಲ್ಲ ಮಾಡಬೇಕು ಅದನ್ನು ಮೊದಲು ಬರ್ಕೊಂಡಿದ್ದೇನೆ. ನೀನು ಆಲೂಗಡ್ಡೆಗಳನ್ನು ತೊಳೆ, ನೀನು ಆಲೂಗಡ್ಡೆಗಳನ್ನು ಬೇಯಿಸು. You wash the potatoes, you boil the potatoes ಅಂತ ಆಯ್ತಾ? ಅಥವಾ ಬೇಕಂತ ಕೂಡ ಬಳಸ್ಬೋದು. You wash the potatoes ಅಂದ್ರೆ ನೀನು ಆಲೂಗಡ್ಡೆಗಳನ್ನು ತೊಳೆ ಅಂತ ಅರ್ಥ. You boil the potatoes ಅಂದ್ರೆ ನೀನು ಆಲೂಗಡ್ಡೆಗಳನ್ನು ಬೇಯಿಸು ಅಂತ ಅರ್ಥ. ನೀವು ಬೇಕಂತ ಕೂಡ ಹೇಳ್ಬೋದು, ಆಯ್ತಾ? ಈಗ ಈ ಎರಡೂ ವಾಕ್ಯಗಳನ್ನು ಆ್ಯಂಡ್ ಅನ್ನು ಉಪಯೋಗಿಸ್ಕೊಂಡು ಜೋಡಿಸಿ. ಜೋಡಿಸಿದಾಗ you wash the potatoes and you boil the potatoes ಅಂತ ಆಗ್ತದೆ. ಸರಿನಾ? ಈಗ ಈ ವಾಕ್ಯದಲ್ಲಿ ಯಾವ್ಯಾವ ಪದಗಳು ಪುನಃ ಪುನಃ ಬರ್ತುಂಟು ಅಂತ ನೋಡಿ. ದ ಬರ್ತುಂಟು, ಇಲ್ಲುಂಟು, ಇಲ್ಲುಂಟು, ಪೊಟ್ಯಾಟೋಸ್ ಬರ್ತಾ ಉಂಟು, ಹಾಗೂ ಯು ಉಂಟು. ಸರಿನಾ? ಹಾಗಾಗಿ ಈ ಪುನಃ ಪುನಃ ಬರ್ತಿರುವಂತಹ ಪದಗಳನ್ನು ತೆಗೆದುಬಿಡಿ. ಕೆಂಪಲ್ಲಿ ಹಾಕಿದೆ ನೋಡಿ, ಇವುಗಳನ್ನು ತೆಗೆದುಬಿಡಿ. ತೆಗೆದಾಗ you wash and boil the potatoes ಅಂತ ಆಗ್ತದೆ. ಅಂದ್ರೆ ನೀನು ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸು ಅಂತ ಆಯ್ತು. ಸರಿನಾ? ಈಗ ಇದನ್ನ ಇಲ್ಲೇ ಬಿಟ್ಬಿಡಿ. ನೆಕ್ಸ್ಟ್, ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚಿ ಅಂತುಂಟು. ನೀನು ಕ್ಯಾರೆಟ್ಗಳ ಸಿಪ್ಪೆ ತೆಗಿ, ನೀನು ಕ್ಯಾರೆಟ್ಗಳನ್ನು ಹೆಚ್ಚು, ಈ ತರಹ ಎರಡು ವಾಕ್ಯಗಳನ್ನಾಗಿ ಮಾಡಿ. ಈಗ ಕ್ಯಾರೆಟ್ಗಳ ಬಗ್ಗೆ ಮಾತನಾಡ್ತಿದ್ದೇವೆ ನಾವು, ಆಲೂಗಡ್ಡೆಗಳ ಬಗ್ಗೆ ಮಾತನಾಡಿ ಆಯಿತು. ಕ್ಯಾರೆಟ್ಗಳಿಗೆ ಏನೇನು ಮಾಡಬೇಕು? ಈ ಎರಡು ಕೆಲಸಗಳನ್ನು ಮಾಡಬೇಕು. ಸಿಪ್ಪೆ ತೆಗಿಬೇಕು, ಹೆಚ್ಚಬೇಕು. ನೀನು ಕ್ಯಾರೆಟ್ಗಳ ಸಿಪ್ಪೆ ತೆಗೆ ಅನ್ನೋದನ್ನ you peel the carrots ಅಂತೇಳಿ ಹೇಳ್ತೇವೆ. ಪೀಲ್ ಅಂದ್ರೆ ಸಿಪ್ಪೆ ತೆಗೆಯುವುದಂತ ಅರ್ಥ. You peel the carrots ಅಂದ್ರೆ ನೀನು ಕ್ಯಾರೆಟ್ಗಳ ಸಿಪ್ಪೆ ತೆಗೆ ಅಂತ. ನೀನು ಕ್ಯಾರೆಟ್ಗಳನ್ನು ಹೆಚ್ಚು ಅಂದ್ರೆ you cut the carrots ಅಂತ ಆಯ್ತು. You cut the carrots ಅಂದ್ರೆ ನೀನು ಕ್ಯಾರೆಟ್ಗಳನ್ನು ಹೆಚ್ಚು ಅಂತ. ಈಗ ಈ ಎರಡೂ ವಾಕ್ಯಗಳನ್ನು ಆ್ಯಂಡ್ ಅನ್ನು ಬಳಸಿಕೊಂಡು ಜೋಡಿಸಿ. ಜೋಡಿಸಿದಾಗ you peel the carrots and you cut the carrots ಅಂತ ಆಗ್ತದೆ.
ಸರಿನಾ? ಈಗ ಈ ವಾಕ್ಯದಲ್ಲಿ ಯಾವ್ಯಾವ ಪದಗಳು ಪುನಃ ಪುನಃ ಬರ್ತಿದೆ ಅದನ್ನು ತೆಗೆದುಬಿಡಿ. The carrots ಬಂತು, the carrots ಬಂತು, ಹಾಗಾಗಿ ಇವೆರಡನ್ನು ತೆಗೆದುಬಿಡಿ. ಯು ಬಂತು, ಯು ಬಂತು, ಹಾಗಾಗಿ ಇದನ್ನು ಕೂಡ ತೆಗೆದುಬಿಡಿ. ತೆಗೆದಾಗ you peel and cut the carrots ಅಂತ ಆಗ್ತದೆ. ಅಂದ್ರೆ ನೀನು ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚು ಅಂತ ಆಗ್ತದೆ. ಸರಿನಾ? ಈಗ ಇದನ್ನು ಇಲ್ಲೇ ಬಿಟ್ಬಿಡಿ. You wash and boil the potatoes ಅಂದ್ರೆ ನೀನು ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸು. ಈ ವಾಕ್ಯವನ್ನು ರಚಿಸುವುದು ಕಲ್ತಿದ್ವಿ ಅಲ್ವಾ? You peel and cut the carrots ಅಂತ ಉಂಟು, ಅಂದ್ರೆ ನೀನು ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚು ಅಂತ ಆಯ್ತು. ಇದನ್ನ ಈಗಷ್ಟೇ ನೋಡಿದ್ವಿ ಹೇಗೆ ಮಾಡುದಂತ. ಇನ್ನು ಉಳಿದಿದ್ದೇನು? You go home ಅಂತ, ಅಂದ್ರೆ ನೀನು ಮನೆಗೆ ಹೋಗು ಅಂತ. ಈಗ ಈ ಮೂರೂ ವಾಕ್ಯಗಳನ್ನು ಆ್ಯಂಡ್ ಬಳಸ್ಕೊಂಡು ಜೋಡಿಸಿ. ಜೋಡಿಸಿದಾಗ you wash and boil the potatoes and you peel and cut the carrots and you go home ಅಂತ ಆಗ್ತದೆ. ಸರಿನಾ? ಈಗ ಆ್ಯಂಡ್ ಉಂಟು, ಆ್ಯಂಡ್ ಉಂಟು, ಆ್ಯಂಡ್ ಇಲ್ಲಿಯೂ ಬರ್ತದೆ, ಇಲ್ಲಿಯೂ ಬರ್ತದೆ. ಈ ಆ್ಯಂಡ್ ಅನ್ನು ತೆಗಿಬೇಕು ನೀವು, ಆಯ್ತಾ? ಈ ಆ್ಯಂಡ್ ಅನ್ನು ತೆಗಿಬೇಕು, ಇದನ್ನು ತೆಗಿಬಾರ್ದು, ಇದನ್ನು ತೆಗಿಬಾರ್ದು. ಈ ಯು ಅನ್ನು ತೆಗಿಬೇಕು, ಈ ಯು ತೆಗಿಬೇಕು. ತೆಗೆದಾಗ ಈ ತರ ಆಗ್ತದೆ. You wash and boil the potatoes, peel and cut the carrots and go home ಅಂತ. ಈ ಆ್ಯಂಡ್ ಇರುವ ಜಾಗದಲ್ಲಿ ಕೊಮ ಹಾಕ್ತು ನಾವು, ಆಯ್ತಾ? ಈ ಆ್ಯಂಡ್ ಅನ್ನು ತೆಗಿಬಾರ್ದು, ಈ ಆ್ಯಂಡ್ ಅನ್ನು ತೆಗಿಬಾರ್ದು ಅಂತೇಳಿ ಹೇಳಿದೆ. ಯಾಕಂದ್ರೆ ನೋಡಿ, ಈ ಎರಡೂ ಕ್ರಿಯಾಪದಗಳು ಆಲೂಗಡ್ಡೆಗಳಿಗೆ ಸಂಬಂಧಿಸಿದ್ದು. ಈ ಎರಡು ಕ್ರಿಯೆಯನ್ನು ಕೂಡ ನಾವು ಆಲೂಗಡ್ಡೆ ಮೇಲೆ ಅಥವಾ ಆಲೂಗಡ್ಡೆಗಳ ಜೊತೆ ಮಾಡಬೇಕು. ಹಾಗಾಗಿ ಈ ಎರಡನ್ನೂ ಸೇರಿಸಲಿಕ್ಕೆ ಆ್ಯಂಡ್ ಬೇಕು, ಆಯ್ತಾ? ಇಲ್ಲಿ peel and cut the carrots ಅಂದ್ರೆ ಈ ಕ್ರಿಯೆ ಹಾಗೂ ಈ ಕ್ರಿಯೆ ಎರಡನ್ನೂ ಕ್ಯಾರೆಟ್ ಮೇಲೆ ಮಾಡಬೇಕು ಅಲ್ವಾ? ಹಾಗಾಗಿ ಈ ಕ್ರಿಯೆ ಹಾಗೂ ಈ ಕ್ರಿಯೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇಲ್ಲಿ ಆ್ಯಂಡ್ ಅನ್ನು ಬಳಸಬೇಕು, ಇಲ್ಲಿ ಆ್ಯಂಡ್ ಅನ್ನು ಬಳಸಬೇಕು. ಇದನ್ನ ಯಾಕೆ ತೆಗೆದ್ವಿ ಅಂದ್ರೆ, ಈ ವಾಕ್ಯಕ್ಕೂ ಈ ವಾಕ್ಯಕ್ಕೂ ಸಂಬಂಧ ಇಲ್ಲ. ಈ ವಾಕ್ಯ ಆಲೂಗಡ್ಡೆಗಳ ವಾಕ್ಯ, ಈ ವಾಕ್ಯ ಕ್ಯಾರೆಟ್ಗಳ ವಾಕ್ಯ. ಇಲ್ಲಿ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಎರಡನ್ನು ಜೋಡಿಸ್ಲಿಕ್ಕೆ ಆ್ಯಂಡ್ ಬದಲು ಕೊಮವನ್ನು ಬಳಸ್ತೇವೆ.
ಮತ್ತು ಕೊನೆಯಲ್ಲಿ ಆ್ಯಂಡ್ ಅನ್ನು ಬಳಸ್ತೇವೆ. ಕೊನೆಯಲ್ಲಿ ಆ್ಯಂಡ್ ಅನ್ನು ಬಳಸ್ತೇವೆ. ಗೋ ಹೋಮ್ ಅಂತ, ಮನೆಗೆ ಹೋಗು ಅಂತ. ಈ ಎರಡು ವಾಕ್ಯಗಳನ್ನು ಜೋಡಿಸ್ಲಿಕ್ಕೆ ಆ್ಯಂಡ್ ಅನ್ನು ಬಳಸೋದಿಲ್ಲ, ಕೊಮ ಬಳಸ್ತೇವೆ. ಈ ವಾಕ್ಯ ಇದಕ್ಕೆ ಸೇರಿಸಲಿಕ್ಕೆ ಆ್ಯಂಡ್ ಅನ್ನು ಬಳಸ್ತೇವೆ. ಸರಿನಾ? ಇನ್ನು ನೆಕ್ಸ್ಟ್ you ಅನ್ನೋದನ್ನು ಬಿಟ್ಟು ಬಿಡಿ, ಬರೀ wash and boil the potatoes, peel and cut the carrots and go home ಅಂತ ಆಗ್ತದೆ. ಅಂದ್ರೆ ಆಲೂಗಡ್ಡೆಗಳನ್ನು ತೊಳೆದು ಬೇಯಿಸಿ, ಕ್ಯಾರೆಟ್ಗಳ ಸಿಪ್ಪೆ ತೆಗೆದು ಹೆಚ್ಚಿ ಮನೆಗೆ ಹೋಗು ಅಂತ ಆಗ್ತದೆ. ಸರಿನಾ? ಹೀಗೆಯೇ ನಾವು ಒಂದು ವಾಕ್ಯದಲ್ಲಿ ಎಷ್ಟು ಕ್ರಿಯಾಪದಗಳಿದ್ರೂ ಕೂಡ ಅವುಗಳನ್ನು ಈ ತರಹ ಬಿಡಿ ಬಿಡಿ ಬೇರೆ ಮಾಡಿಕೊಂಡು, ಬಿಡಿ ಬಿಡಿ ಮಾಡಿಕೊಂಡು ವಾಕ್ಯವನ್ನು ಅನುವಾದ ಮಾಡ್ತಾ ಬರ್ಬೋದು. ಸರಿನಾ?